ಲೋಕಾಯುಕ್ತಕ್ಕೆ, ಆಯೋಗಕ್ಕೆ ಎಲ್ಲ ದಾಖಲೆಗಳ ಜೆರಾಕ್ಸ್ ಮಾಡಬೇಕು. ಇವ್ರ ಕಾಲಲ್ಲಿ ತೋರಿಸಿದ ಕೈಯಲ್ಲಿ ಕೆಲಸ ಮಾಡಿಸ್ಕೋಬೇಕು.
ಹ್ಮ್
ಎಲ್ಲ ಕೆಲಸ ಮಾಡಿಸ್ಕೊಂಡು ಎಲ್ಲನೂ ಕೊಟ್ಟಾಯ್ತು, ಮಾಹಿತಿ ಕೊಟ್ಟಾಯ್ತು, ಇ ಡಿ ಅವ್ರಿಗೆ ಕೊಟ್ಟಾಯ್ತು, ಲೋಕಾಯುಕ್ತಕ್ಕೆ ಕೊಟ್ಟಾಯ್ತು, ಎಲ್ಲ ಕ್ಲಿಯರ್ ಆಯ್ತಲ್ಲ.
ಹ್ಮ್
ಇವಾಗ ಇವ್ರಿಗೆ ಹೊಸ ಅವಶ್ಯ ಅವಶ್ಯಕತೆ ಏನಿದೆ ಇವ್ರದ್ದು?
ಹ್ಮ್
ಬೇಕಿಲ್ಲ, ಹೊರಗಡೆ ಕಳಿಸ್ಬೇಕು ಅಂತೇಳಿ ಈಗ ಮಂತ್ ಎಂಡಲ್ಲಿ ಇದು ಪ್ರೋಸೆಸ್ ಸ್ಟಾರ್ಟ್ ಮಾಡಿ ಈಗ ಒಂದು ನಮ್ಮ ಮೂರ್ನಾಲ್ಕು ದಿವಸ
ಅಲ್ಲ, ಮುಡಾದಲ್ಲಿ ಔಟ್ಸೋರ್ಸಸ್ ಎಷ್ಟಿದ್ದಾರೆ ಅಂತ ಒಟ್ಟು ಓವರ್ ಆಲ್ ಈಗ?
ಸರ್ ಇವರೇನೆ ಡೇಟಾ ಎಂಟ್ರಿ ಮತ್ತು ಇವರೇನೆ ಸೇರ್ಕೊಂಡಂಗೆ ತೊಂಬತ್ನಾಲ್ಕು ಜನ ಇದ್ದಾರೆ. ಅದರಲ್ಲೂ ಏಳು ಜನ ಅಷ್ಟೇ ಎಲಿಜಿಬಲ್ ಅಂತ, ಏಳು ಜನ ಮಾತ್ರ ಉಳಿಸ್ಕೋಬೇಕಂತೆ, ಇನ್ನಿತರೆಲ್ಲ ಹೊರಗಡೆ ಕಳಿಸ್ಬೇಕು
ಔಟ್ಸೋರ್ಸಸ್. ಹಾಂ ಹಾಂ.
ಹಂಗಾರೆ ಇಷ್ಟು ದಿವಸ ಯಾಕೆ ಇನ್ನ ಅವ್ರನ್ನೆಲ್ಲ ಉಳಿಸ್ಕೊಂಡವ್ರು ಅಂತ ತೊಂಬತ್ತೇಳು.
ಸರ್. ಅದನ್ನೇ ಹೇಳ್ತಾ ಇರೋದು. ಅಲ್ಲಿಗೆ ಅಧಿಕಾರಿಗಳದ್ದು ಅಂದ್ರೆ ಅಂಧ ದರ್ಬಾರ್ನ ಸರ್ಕಾರದ ಆದೇಶಕ್ಕೆ ಬೆಲೆ ಇಲ್ವಾಗಾರೆ ಹಂಗಾರೆ ಅಲ್ಲಿಂದ ಎರಡ್ ಸಾವಿರದ ಹದಿನೆಂಟರಿಂದ ಇಲ್ಲಿವರೆಗೂ ಯಾವ್ಯಾವ ಅಧಿಕಾರಿಗಳು ಬಂದು ಕಮಿಷನರ್ ಇರ್ಬೋದು, ಸೆಕ್ರೆಟರಿ ಇರ್ಬೋದು, ಮತ್ತು ಫೈನಾನ್ಸ್ ಡಿಪಾರ್ಟ್ಮೆಂಟಲ್ಲಿ ಇರ್ಬೋದು, chief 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 finance officer ಇರ್ಬೋದು, ಎಲ್ಲರದ್ದು ಕರ್ತವ್ಯ ಲೋಪ ಅಲ್ವಾ? ಈಗ ಸರ್ಕಾರ ಮತ್ತೆ ಅವ್ರ ಮೇಲೆ ಕ್ರಮ ತಗೋಬೇಕಲ್ಲ.
ಹ್ಮ್
ಈಗಾಗಲೇ ಕೋಟ್ಯಾಂತರ ರೂಪಾಯಿ ಲಾಸ ಮಾಡಿದಾರೆ, ನಷ್ಟ ಮಾಡಿದ್ದಾರೆ ತಾನೇ.
ಹ್ಮ್ ಹ್ಮ್
ಅವ್ರನ್ನ ಅವ್ರ ಮೇಲೆ ಕ್ರಿಮಿನಲ್ ಕೇಸ್ ಹಾಕ್ಲಿ, ಅವ್ರ ಮೇಲೆ ಅವ್ರ ಸ್ಯಾಲ್ರಿನಲ್ಲಿ ವಸೂಲಿ ಮಾಡಲಿ. ಈಗ ಈಗ ಎರಡು ಸಾವಿರ ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತೈದು ಹದಿನೇಳನೇ ತಾರೀಕಿಗೆ ಬಂದಿರಬೇಕಾದ್ರೆ ಸರ್, ಇಲ್ಲಿವರೆಗೂ ಯಾಕೆ ಇಟ್ಕೊಂಡ್ರಿ ಸರ್?
ಹ್ಮ್
ಎರಡೂವರೆ ತಿಂಗಳು ಸಂಬಳ ಕೊಟ್ಟಿಲ್ಲ ಸರ್. ಇಲ್ಲಿವರೆಗೂ ಸಂಬಳ ಕೊಡೋಕೆ ಇವ್ರಿಗೆ ಯೋಗ್ಯತೆ ಇಲ್ಲ, ಯಾಕೂ ಇಲ್ಲ? ಫೈನಾನ್ಸರ್ ಒಪ್ಪ ಒಪ್ಕೊ ಒಪ್ಕೋತಾ ಇಲ್ಲ, ಇಲ್ಲ ಕೊಡೋಕೆ ಬರೋದಿಲ್ಲ ನಮಗೆ. ಸರ್ಕಾರ ಹಿಂಗೆ ಎರಡು ಫೆಬ್ರವರಿ ಹದಿನೇಳನೇ ತಾರೀಕು ಆದೇಶ ಮಾಡಿದ್ದೆ, ನಾವೀಗ ಕೊಡೋಕ್ಕಾಗಲ್ಲ ದುಡ್ಡು ಅಂತಾರೆ.
ಹ್ಮ್
ಎರಡೂವರೆ ತಿಂಗಳು ಪೇಮೆಂಟ್ ಹೋಲ್ಡ್ ಮಾಡಿದ್ದಾರೆ ಆ ಹುಡುಗರನ್ನ. ಈಗ ಏಕಾಏಕಿ ಅಟ್ಲೀಸ್ಟ್ ಆಗಲಿ ಸರ್, ಹದಿನಾಲ್ಕರಿಂದ ಹದಿನೈದು ವರ್ಷ ಕೆಲಸ ಮಾಡಿದ್ರು. ಇವತ್ತು ನಲವತ್ತೈದರಿಂದ ಐವತ್ತು ವರ್ಷ ವಯಸ್ಸು, ಐವತ್ತೈದು ವರ್ಷ ವಯಸ್ಸಿರೋರು ಇದ್ದಾರೆ, ಕೆಲಸಕ್ಕೆ ಬಂದಿದ್ದಾರೆ. ಇವರೆಲ್ಲರೂ ಇರ್ಬೇಕಾದ್ರೆ ಅವ್ರನ್ನ ಏಕಾಏಕಿನಲ್ಲಿ ಒಂದು ತಿಂಗಳು ನೋಟಿಸ್ ಕೊಟ್ಟು, ಇಲ್ಲ ನೀವು ಒಂದು ತಿಂಗಳು ಒಳಗಡೆ, ಈಗ ಹದಿನೇಳನೇ ತಾರೀಕು ಫೆಬ್ರವರಿ ಬಂದಾಗ ನೆಕ್ಸ್ಟ್ ಮಂತು ನೋಡಪ್ಪ ಹಿಂಗೆ ಬಂದಿದೆ, ಮಾರ್ಚ್ ಹದಿನೇಳರಿಂದ ನೀವು ಕೆಲಸಕ್ಕೆ ಬೇಡ ಅಂತ ಒಂದು ಮಂತ್ ಮುಂಚೆ ಹೇಳಿದರೆ ಅಟ್ಲೀಸ್ಟ್ ಎಲ್ಲರೂ ಒಂದು ಜೀವನ ಕಟ್ಕೊಂಡವ್ರು ಅವರು.
ಹ್ಮ್
ಈಗ ಇದ್ದಕ್ಕಿದ್ದಂಗೆ ಅವ್ರನ್ನ ಏನು ಮಾಡ್ರು, ಇವ್ರದ್ದೆಲ್ಲ ಕೆಲಸ ಮುಗಿಸ್ಕೊಂಡ್ರು. ಈಗ ಇದ್ದಕ್ಕಿದ್ದಂಗೆ ಹೊರಗಡೆ ಹಾಕಿದ್ದಾರೆ. ಎರಡೂವರೆ ತಿಂಗಳು ಸಂಬಳನೂ ಕೊಟ್ಟಿಲ್ಲ, ಇಲ್ಲಿಗೆ ಎರಡೂವರೆ ತಿಂಗಳು ಬಾಕಿ ಇದೆಯಂತೆ.
ಹ್ಮ್
ಇವತ್ತು ಜಿಲ್ಲಾಧಿಕಾರಿಗಳು ಭೇಟಿ ಮಾಡೋಕ್ಕೆ ಅಂತ ಜಿಲ್ಲಾ ಪಂಚಾಯತ್ ಆಫೀಸ್ ಹತ್ರ ಹೋಗಿದ್ದಾರೆ, ಎಲ್ಲರೂ ಹೋಗಿದ್ರು. ಬಟ್ ಜಿಲ್ಲಾಧಿಕಾರಿ
ಈಗ ತೊಂಬತ್ನಾಲ್ಕು ಜನ ಏನು ಇವಾಗ ಕೆಲಸದಿಂದ ತೆಗೆದಾಕಿದ್ದಾರೆ, ಅವ್ರ ಬೇಡಿಕೆ ಏನಿದೆ ಸರ್ ಇವಾಗ?
ಸರ್ ಅವ್ರ ಬೇಡಿಕೆ ಏನಿಲ್ಲ. ನಾವು ನಾನು ನಾನು ಇನ್ನೂ ಒಂದ್ಸರಿ ಜಿಲ್ಲಾಧಿಕಾರಿಗಳು ನಾನು ಮಾತಾಡಿದೆ ನಾನು, ಯಾಕೆಂದರೆ ಮಾನವೀಯತೆ ನೆಲೆಗಟ್ಟಲ್ಲಿ ನಾವೆಲ್ಲ ಹೋಗ್ಬೇಕಾಗುತ್ತೆ.
ಹ್ಮ್
ಈಗ ಅವ್ರನ್ನ ಸರ್ ಈಗ ಈಗ ಏನಾಗೈತೆ, ಇಲ್ಲಿ ಎಲ್ಲ ಖಾತೆ ಗೀತೆ ಎಲ್ಲನೂ ಖಾತೆ ಮಾಡೋದು ಬೇರೆ ಬೇರೆ ಎಲ್ಲನೂ ಏನು ಮಾಡೋದು ಹಸ್ತಾಂತರ ಮಾಡಿಬಿಟ್ರು.
ಹ್ಮ್
ಸಕ್ಷಮ ಪ್ರಾಧಿಕಾರಗಳಿಗೆ ಖಾತೆ ಮಾಡೋದ್ರಿಂದ ಕಂದಾಯ ನಿಗದಿ ಮಾಡಿಸೋದು ಎಲ್ಲನೂ ಹಸ್ತಾಂತರ ಮಾಡಿದಾರಲ್ಲ ಸರ್. ಈಗ ಹೂಟಗಳ್ಳಿ ನಗರಸಭೆ, ರಮ್ಮನಹಳ್ಳಿ ಪಟ್ಟಣ ಪಂಚಾಯತಿ, ಶ್ರೀರಾಮ್ಪುರ ಪಟ್ಟಣ ಪಂಚಾಯತಿ, ಮತ್ತು ಮೋಸಂಬಾಯಿ ನಗರ, ಮತ್ತು ಇದೇ ಥರ ಕಡ್ಕೊಳ ಎಲ್ಲ ಪಂಚಾಯತಿಗಳಿಗೂ ಪಟ್ಟ ಪಟ್ಟಣ ಪಂಚಾಯತಿಗಳಿಗೂ ಹಸ್ತಾಂತರ ಮಾಡಿದಾರಲ್ಲ ಸರ್.
ಹ್ಮ್ ಹ್ಮ್
ಈಗ ಅಲ್ಲಿ ವರ್ಕ್ ಲೋಡ್ ಜಾಸ್ತಿ ಆಗಿದೆ
ಹ್ಮ್ ಹ್ಮ್ ಸರ್. ಹ್ಮ್ ಹೌದು.
ಅಲ್ವಾ? ಈಗ ಹೂಟಗಳ್ಳಿ ನಗರಸಭೆ ಎಲ್ಲರೂ ವಿಜಯನಗರ ಫೋರ್ ಸ್ಟೇಜು ಎಲ್ಲನೂ ಹಸ್ತಾಂತರ ಮಾಡಿರೋದನ್ನ ಇಲ್ಲಿರೋದೆಲ್ಲದೂ ಖಾತೆ ಕೆಲಸ ಅಲ್ಲಿ ಸ್ಟಾರ್ಟ್ ಆಗಿದೆ.
ಹ್ಮ್
ಅಲ್ಲಿನೂ ಸಹ ಮ್ಯಾನ್ ಪವರ್ ಕಡಿಮೆ ಇದೆ.
ಹ್ಮ್
ನಾನೇ ಹೇಳಿದ ಜಿಲ್ಲಾಧಿಕಾರಿಗಳು ನಾನೇನು ಹೇಳ್ತಾ ಇದ್ದೀನಿ ಅಂದರೆ, ನಾನೇ ಕೇಳಿದ್ದೇನು ಅಂದರೆ, ಇವರನ್ನ ಯಾರೆಲ್ಲ ಇಲ್ಲಿಂದ ಇವ್ರನ್ನ ಹೊರಗಡೆ ಆಗ್ತಾ ಇದ್ರು ಸರ್, ಇವ್ರಿಗೆ ಅನುಭವ ಇದೆ ಅಲ್ವಾ ಸರ್?
ಹ್ಮ್ ಹ್ಮ್
ಈಗ ಎಲ್ಲೋದ್ರು ಬೇರೆ ಕಡೆ ಇವರು ಅದು ನಲವತ್ತೈದು ಐವತ್ತು ವರ್ಷ ಐವತ್ತು ವರ್ಷ ಕ್ರಾಸ್ ಆಗಿರೋರು ಯಾರು ಕೆಲಸ ಸಿಗಲ್ಲ ಅಲ್ವಾ ಸರ್?
ಬೇರೆ ಕೆಲಸ ಮಾಡ್ತಾರೆ. ಹ್ಮ್
ಮಾನವೀಯತೆ ನೆಲೆಗಟ್ಟಿನಲ್ಲಿ ಅಲ್ಲಿಗೆ ಹೂಟಗಳ್ಳಿ ನಗರಸಭೆ ಬೇಕಾದರೆ ಅಲ್ಲಿಗೆ ಎಷ್ಟು ಜನ, ಎರಡು ಜನ ಬೇಕಾ, ಮೂರು ಜನ ಬೇಕಾ, ಆ ಸರೌಂಡಿಂಗಲ್ಲಿ ಬರೋಂಥದ್ದು ಯಾರು ಎಲಿಜಿಬಲ್ ಇದ್ದಾರೆ, ಕೆಲಸ ಮಾಡೋರು ಇದ್ದಾರೆ, ಅಂಥವ್ರನ್ನ ಅಲ್ಲಿಗೆ ಸರ್ಕಾರಕ್ಕೊಂದು ಪ್ರಸ್ತಾವನೆ ಕಳಿಸ್ಬಿಟ್ಟು ಅಂಥವ್ರನ್ನ ಅಲ್ಲಿಗೆ ಕಳಿಸ್ಬಿಟ್ಟು ಅವಾಗ ಏನಾಗುತ್ತೆ, ಅಟ್ಲೀಸ್ಟ್ ಇಲ್ಲಿ ಸಮಸ್ಯೆನೂ ಬಗೆಹರಿತದೆ, ಅಲ್ಲಿ ಕೆಲಸನೂ ಸಹ ನಿಗಮ.
ಹ್ಮ್
ಅಲ್ಲಿ ಪೇಮೆಂಟ್ ಏನಾಗುತ್ತೆ, ಸರ್ಕಾರಕ್ಕೆ ಒಂದು ಸರ್ಕಾರ ಒಂದು ಆದೇಶ ಮಾಡಿದರೆ ಅಲ್ಲಿ ಇವ್ರು ಏನು ಮಾಡ್ತಾರೆ, ಊಟಗಳ್ಳಿ ಪಂಚಾಯತಿಯವರು, ರಮನಹಳ್ಳಿ ಪಂಚ ಪಟ್ಟಣ ಪಂಚಾಯತ್ ಅವ್ರು ಪೇಮೆಂಟ್ ಕೊಟ್ಕೋತಾರೆ. ಈಗ ಆಲ್ರೆಡಿ ಏನಾಗಿದೆ ಅಂದರೆ ಅಲ್ಲಿ ನೀರು ಗಂಟೆಗಳಿದ್ರು ವಿಜಯನಗರ ನಾಲ್ಕನೇ ಹಂತದಲ್ಲಿ ನೀರು, ವಿಜಯನಗರದ ನಾಲ್ಕನೇ ಹಂತದ ಬಡಾವಣೆಗೆ ಈ muda ಪ್ರಾಧಿಕಾರದಿಂದ ನೀರು ನೀರು ಗಂಟೆಗಳು ನೇಮಕ ಮಾಡಿಕೊಂಡು ನೀರು ಬಿಡೋಕ್ಕೆ ಅಂತ.
ಹ್ಮ್
ಅವ್ರೀಗ ಒಂದಷ್ಟು ಜನ ಇದ್ದವ್ರನ್ನೆಲ್ಲ ಏನು ಮಾಡ್ರು ಅಲ್ಲಿ ಕೊಟ್ಬಿಟ್ರು. ಈಗ ಎಲ್ಲಿಗೆ?
ಹ್ಮ್
ಹೂಟಗಳ್ಳಿ ನಗರ ನಗರಸಭೆಗೆ. ಅದೇ ಥರ ಇವರನ್ನು ಅಲ್ಲಿ ಕೊಟ್ಟರೆ ಅಟ್ಲೀಸ್ಟ್ ಅಲ್ಲಿ ಏನಾಗುತ್ತೆ, ಸ್ಯಾಲ್ರಿ ಅಲ್ಲಿ ಸ್ಟಾರ್ಟ್ ಆಗುತ್ತೆ, ಇವರು ಬದುಕು ಕಟ್ಕೊಂಡಂಗೆ ಆಗುತ್ತೆ. ಇವರು ಹದಿನಾಲ್ಕು ಹದಿನೈದು ವರ್ಷದಿಂದ ಇವರು ಪ್ರಾಧಿಕಾರ ಕೆಲಸ ಮಾಡಿ ಕೆಲವು ಕೆಲವು ಕೆಟ್ಟ ಕೆಲಸ ಮಾಡಿರ್ಬೋದು, ಒಳ್ಳೆ ಕೆಲಸ ಮಾಡ್ರು. ಒಳ್ಳೆಯವ್ರು ಯಾರಿದ್ದಾರೆ, ಯಾರು ಎಲಿಜಿಬಲ್ ಇದ್ದಾರೆ, ಕೆಲಸ ಬರ್ತಿದೆ ಅವರಿಗೆ, ಅಂಥವ್ರನ್ನ ಸೆಲೆಕ್ಟ್ ಮಾಡ್ಕೊಂಡು ಕಳಿಸಿ ಅಂತ ನನ್ನ ಒಂದು ನಿಮ್ಮ ವಿನಂತಿ. ಹೀಗಾಗಿ ಇಲ್ಲಿವರೆಗೂ ಸಹ ಯಾರೋ ಈ ಪ್ರಕರಣದಲ್ಲಿ ಯಾರು ಎರಡು ಸಾವಿರದ ಹದಿನೆಂಟರಿಂದ ಯಾರು ಸರ್ಕಾರದ ಆದೇಶ ಉಲ್ಲಂಘನೆ ಮಾಡಿರೋ ಕಾರ್ಯದರ್ಶಿ ಇರ್ಬೋದು, ಕಮಿಷನರ್ ಇರ್ಬೋದು, ಮತ್ತು ಅಕೌಂಟ್ಸ್ ಅವ್ರು ಇರ್ಬೋದು, ತಪ್ಪಿತಸ್ಥರು ಯಾರೇ ಇದ್ರು ಎಲೆಕ್ಟ್ರಿಕಲ್ ಸೆಕ್ಷನ್ ಇರ್ಬೋದು, ಅವ್ರ ವಿರುದ್ಧ ಕ್ರಮ ಆಗಬೇಕು. ಅವರ ಏನು ಇಲ್ಲಿವರೆಗೂ ಸರ್ಕಾರದ ಬೊಕ್ಕಸಕ್ಕೆ ಲಾಸ್ ಆಗಿದೆ, ಅವ್ರ ಸ್ಯಾಲ್ರಿಯಿಂದ ವಸೂಲಿ ಆಗಬೇಕು ಅನ್ನೋದು ನನ್ನ ವಾದ.
ಓಕೆ.
ಇವರಿಗೆ ಒಂದು ನ್ಯಾಯ ಸಿಕ್ಕಬೇಕು. ಯಾಕಂದ್ರೆ ಸಿಬ್ಬಂದಿಗಳಿಗೆ ಇಲ್ಲಿವರೆಗೂ ಕೆಲಸ ಮಾಡಿಕೊಟ್ಟಿದ್ದಾರೆ, ಆಯೋಗದ ಅದು ಲೋಕಾಯುಕ್ತದ ಎಲ್ಲ ಕೆಲಸಗಳು ಅವ್ರು ಮಾಡಿಕೊಟ್ಟಿರೋದ್ರಿಂದ ಅವ್ರಿಗೇನಾದ್ರು ಒಂದು ಬದುಕು ಕಟ್ಕೊಡಿ ಅನ್ನೋದು.